ನಮಸ್ಕಾರ ಸ್ನೇಹಿತರೆ, ಈಗ ಉತ್ತರ ಕರ್ನಾಟಕ ಫುಡ್ ಸ್ಟೋರ್ ರಘುನಹಳ್ಳಿ ಇರ್ತಕ್ಕಂಥ ಉತ್ತರ ಕರ್ನಾಟಕ ಫುಡ್ ಸ್ಟೋರ್ಲಿ ನಾನು ಇದ್ದೀನಿ.
ಹಾಂ, ನಮಸ್ಕಾರ ಬರ್ರಿ. ಹಾಂ,
ಇಲ್ಲಿ ನಿಂಗಣ್ಣ ಅಂತಿದ್ದಾರೆ.
ಹೌದು.
ಇವ್ರನ್ನ ಮಾತಾಡ್ಸೋಣ, ಇವ್ರ ಅಂಗಡಿಯಲ್ಲಿ ಏನೇನು ಸಿಗುತ್ತೆ.
ನಮ್ಮ ಅಂಗಡಿಯಲ್ಲಿ ನಮಸ್ಕಾರ ರೀ.
ನಮಸ್ಕಾರ ನನ್ನ ರಂಗಣ್ಣ ಅಂತ. ನಮಸ್ಕಾರ.
ನಮ್ಮ ಅಂಗಡಿಯಲ್ಲಿ ಜೋಳದ ರೊಟ್ಟಿ ರೀ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೆಂತ್ಯ ಚಪಾತಿ, ಪುದೀನ ಚಪಾತಿ ಸಿಗುತ್ತೆ ರೀ.
ಹಾಂ, ಓಕೆ, ಹ್ಞೂ, ಓಕೆ ಓಕೆ, ಹಾಂ ಹಾಂ ಹಾಂ.
ಜಾಮೂನು, ಬಜ್ಜಿ, ಕಾಳು ಪಲ್ಯ, ಬದನೆಕಾಯಿ, ಅದು ಹೀರೆಕಾಯಿ ಪಲ್ಯ.
ಹಾಂ ಹಾಂ,
ದಿನ ಒಂದು ಐಟಮ್ ಚೇಂಜ್ ಮಾಡ್ತೀವಿ ಸರ್.
ಚೇಂಜ್ ಮಾಡ್ತೀವಿ ರೀ.
ಚೇಂಜ್ ಮಾಡ್ತೀವಿ. ಟಮಾಟೊ ರೈಸ್, ವಾಂಗಿಬಾತ್, ಲೆಮನ್ ರೈಸ್, ಪುಳಿಯೋಗರೆ, ಹೀರೆಕಾಯಿ ರೈಸ್, ಕೊತ್ತಂಬರಿ ರೈಸ್, ಜೀರಾ ರೈಸ್, ಮೆಂತ್ಯ ರೈಸ್, ಈ ಥರ ಮಾಡ್ತೀವಿ ರೀ ಸರ್.
ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ, ಜೀರಾ ರೈಸ್, ಆಮೇಲೆ ಕ್ಯಾಟ್ರಿಂಗು ಮಾಡ್ತೀರಿ ನೀವು?
ಹಾಂ, ಮಾಡ್ತೀವಿ ಸರ್.
ಓಕೆ ಓಕೆ. ಆಮೇಲೆ ನಿಮ್ಮಲ್ಲಿ ಗುಲ್ಬರ್ಗ ಕೊಟ್ಟಮಿರ್ಚಿ ಭಾಳ ಫೇಮಸ್ ಅಲ್ರಿ?
ಹಾಂ, ಮಾಡ್ತೀವಿ ಸರ್.
ಮಾಡ್ತೀರ?
ಕಟ್ಮಿರ್ಚಿನೂ ಮಾಡ್ತೀವಿ.
ಹ್ಞೂ, ಭಾಳ ಕಡ್ಕೊಳಂಗೆ ಇರ್ತೈತೆ ಹಂಗಂದ್ರೆ.
ಹಾಂ ಸರ್.
ಓಕೆ ಓಕೆ ಓಕೆ. ಮತ್ತು ರೀ, ಮತ್ತೆ ಗಿರ್ಮಿಟ್ ಮಾಡ್ತೀರಿ?
ಮಾಡಲ್ರಿ ಸರ್, ಅಲ್ಲಿ ಬೇರೆ ಹೋಟೆಲ್ನಲ್ಲಿ ಮಾಡ್ತೀವಿ ಸರ್.
ಮಾಡ್ತೀರಿ.
ಹಾಂ, ಇಲ್ಲಿ ನಮ್ಗೆ ಕಷ್ಟ, ಲೇಬರ್ ಇಲ್ರಿ, ಸ್ವಲ್ಪ ಕಷ್ಟ ಆಗ್ತದೆ, ಅದಕ್ಕೆ ಮಾಡಿಲ್ಲ sir.
ಮತ್ತೇನು? ಹ್ಞೂ, Okay okay okay. But ನಿರಾಶೆ ಅಂತೂ ಮಾಡಲ್ಲ ನೀವು ಕಸ್ಟಮರ್ಗೆ.
ಏ ಇಲ್ಲ ಸರ್.
ಹಾಂ, ಉಂಡಿ ಒಳಗೆ ಏನೇನು ಸಿಗ್ತದೆ ರೀ?
ಉಂಡಿ ಮಾಡಲ್ಲ, ಅಂಟು ಉಂಡಿ ಸಿಗ್ತರಿ, ಲಡ್ಗಿ ಲಾಡು ಸಿಗ್ತರಿ, ಶೇಂಗಾ ಉಂಡಿ ಸಿಗ್ತರಿ, ಅಲ್ಲಿ ಕೊಬ್ಬರಿ ಮಿಠಾಯಿ, ಬೇಸನ್ ಲಾಡು, ಕರ್ಚಿಕಾಯಿ, ಕೋಡ್ಬಳೆ, ಜಾಮೂನು, ಮಾವಿನಕಾಯಿ, ಉಪ್ಪಿನಕಾಯಿ, ಶೇಂಗಾ ಹೋಳಿಗೆ ರೀ, ಬೇಳೆ ಹೋಳಿಗೆ ಫೇಮಸ್, ಕಾಯಿ ಹೋಳಿಗೆ, ಮೂರು ಹೋಳಿಗೆ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ, ಕೊಬ್ಬರಿ ಮಿಠಾಯಿ, ಬೇಸನ್ ಉಂಡೆ, ಹಾಂ. ಹಾಂ. ಹಾಂ, ನಿಮ್ಮಲ್ಲಿ ಇನ್ನೊಂದು ಶೇಂಗಾ ಹೋಳಿಗೆ ಭಾಳ ಫೇಮಸ್ ಅಲ್ರಿ? ಬ್ಯಾಳೆ ಹೋಳಿಗೆ ಫೇಮಸ್. ಹಾಂ, ಓಕೆ ಓಕೆ ಓಕೆ. ಮತ್ತು ಬೇರೆ ಬೇರೆ ಹೊಸ ಐಟಮ್ಸ್ ಏನಾರ ಅದಾವನ್ರಿ?
ಏನಿಲ್ಲ ಸರ್, ಇಷ್ಟೇ ನಮ್ಮ ಐಟಮ್ ಇಷ್ಟೇ.
ಅಲ್ಲ, ಮತ್ತೆ ಸಾಂಬಾರು ಪುಡಿ ಎಲ್ಲ ಸಿಗ್ತದಲ್ಲ ನಿಮ್ಮಲ್ಲಿ?
ಹಾಂ, ಸಾಂಬಾರ್ ಪುಡಿ, ಶೇಂಗಾ ಪುಡಿ, ಹಾಂ ರೀ, ಪುಳಿಯೋಗರೆ, ಕೆಂಪು ಚಟ್ನಿ ಎಲ್ಲ ಸಿಗ್ತದೆ ಸರ್.
ಸಾಂಬಾರು ಪುಡಿ, ರಸಂ ಪುಡಿ, ಪುಳಿಯೋಗರೆ ಗೊಜ್ಜು, ಕೆಂಪು ಚಟ್ನಿ. ಹಾಂ, ಉತ್ತರ ಕರ್ನಾಟಕ ಭಾಗದ್ದು ಅವಶ್ಯಕತೆ ಇರ್ತಕ್ಕಂಥ ತುಪ್ಪದ ಬಾಟ್ಲಿ ಅದ, ಮನೇಲಿ ಮಾಡಿರ್ತಕ್ಕಂಥ ಶುದ್ಧ ತುಪ್ಪ ಇತ್ತು.
ಹಾಂ, ಎಲ್ಲ ಸಿಗ್ತದೆ. ತುಪ್ಪದ ಬಾಟ್ಲಿ, ಮನೆಯಲ್ಲಿ ತುಪ್ಪದ ಬಾಟ್ಲಿ ರೀ, ಖಡಕ್ ರೋಟಿ ಎಲ್ಲ ಊರಲ್ಲೇ ತರ್ತೀವಿ ಸರ್ ನಾವು.
ಹಾಂ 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 ಹಾಂ, ಹ್ಞೂ, ಹಾಂ, ನಿಮ್ಮದು ಯಾವ ಊರು ಸರ ಮೂಲ?
ಜೋಳದ ಹಿಟ್ಟ, ಗೋಧಿ ಹಿಟ್ಟ, ಹಾ, ಎಲ್ಲ ಊರಲ್ಲಿ. ಗುಲ್ಬರ್ಗ ರೀ ಸರ್.
ಗುಲ್ಬರ್ಗ. ಎಲ್ಲ ಐಟಮ್ ಗುಲ್ಬರ್ಗಿಂದ ಬರ್ತದ.
ಎಲ್ಲ ಗುಲ್ಬರ್ಗದಿಂದ ಬರ್ತದೆ ಸರ್.
ಹಾಂ
ಇಲ್ಲಿ ಬೆಂಗಳೂರದಂದು ಏನೂ ಮುಟ್ಟಲ್ಲ ಸರ್.
ಹಾಂ, ಜನ ಭಾಳ ಖುಷಿಯಾಗಾರ, ಹೊಟ್ಟೆ ತುಂಬ ಊಟ ಮಾಡೋಕಾರ ಭಾಳ ಖುಷಿ ವ್ಯಕ್ತಪಡಿಸ್ತಾರ.
ಹಾಂ ರೀ ಸರ್. ಹಾಂ, ಹೋಗೋಣ.
ಇನ್ನೂ ಒಳ್ಳೇದಾಗ್ಲಿ ಸರ್. ಇನ್ನೂ ಜನ ನೋಡ್ರಪ್ಪ, ನೋಡಿ ಸರ್ ಸ್ನೇಹಿತರೆ, ಈ ಸುತ್ತಮುತ್ತಲಿನ ಭಾಗ ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಆಯ್ತು.
ಈ ರಿಂಗ್ ರೋಡ್ಗೆ ಇದು ಹತ್ತಿರದಲ್ಲಿದೆ, ಮೆಟ್ರೋ ತುಂಬ ಹತ್ತಿರದಲ್ಲಿದೆ. ಈ ಕ ಹಾಂ, ಗೌಡ್ರ ಮುದ್ದೆ ಮನೆ ಪಕ್ಕದಲ್ಲೇ ಇದೆ ಇದು.
ಗೌಡ್ರ ಮುದ್ದೆ ಮನೆ ಬಾಜು ಇದೆ. ಹಾಂ,
ಇಲ್ಲಿ ರಘುನಹಳ್ಳಿ ಮೆಟ್ರೋ, ವಾಜರಹಳ್ಳಿ ಮೆಟ್ರೋಕ್ಕೆ ನೀವು ಇಳಿದ್ಬಿಟ್ಟು ವಾಕೇಬಲ್ ಡಿಸ್ಟೆನ್ಸಲ್ಲಿ ಇದು ಅಂಗಡಿ ಇದೆ. ಇಲ್ಲಿ ಬಂದು ನೀವು ಆರ್ಡರ್ ಮಾಡಿ. ಆಮೇಲೆ ಇದ್ರದ್ದು ಟೈಮಿಂಗ್ ಹೇಳಿ.
ಟೈಮಿಂಗ್ ಬೆಳಗ್ಗೆ ಹತ್ತುವರೆದಿಂದ ಮಧ್ಯಾಹ್ನ ನಾಲ್ಕು ಗಂಟೆ ತನಕ ರೀ.
ಹಾಂ, ಓಕೆ,
ಮಧ್ಯಾಹ್ನ ನಾಲ್ಕು ಗಂಟೆ ಕ್ಲೋಸ್ ಆಯ್ತಂದ್ರೆ ಆರು ಗಂಟೆ ಓಪನ್.
ಆರು ಗಂಟೆ ಓಪನ್,
ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಲಾಸ್ಟ್.
ಹತ್ತು ಗಂಟೆ ಮಟ್ಟ ಇರ್ತದೆ.
ಹ್ಞೂ.
ಹಾಂ, ಈ ಟೈಮಲ್ಲಿ ಸ್ನೇಹಿತರೆ ಬಂದು ಇದರ ಒಂದು ಸವಿಯಾದ ಊಟವನ್ನು ನೀವು ಎಲ್ಲ ಉಣಬೇಕು. ಬಿಸಿ ಬಿಸಿ ಊಟವನ್ನು ಮಾಡಬೇಕು, ಬಿಸಿ ಬಿಸಿ ಮಾಡಬೇಕು, ಬಾಯಿ ಚಪ್ಪರಿಸಿ ಊಟ ಮಾಡಬೇಕು.
ಹಾಂ, ಬಿಸಿ ಬಿಸಿ ಊಟ ನಮ್ಮಲ್ಲಿ ಓನ್ಲಿ. ಊಟ
ಹಾಂ, ಇಲ್ಲೆಲ್ಲ ಅವರು ಊಟಕ್ಕೆ ಪೂರಕವಾಗಿರ್ತಕ್ಕಂಥ ಕೆಂಪು ಚಟ್ನಿ ಎಲ್ಲ ಇಟ್ರ, ಮಾವಿನಕಾಯಿ ಚ ಉಪ್ಪಿನಕಾಯಿ, ಸ್ವೀಟ್ ಲೆಮನ್ನು, ಆಮೇಲೆ ಚಟ್ನಿ ಪುಡಿ, ಮೊಸರು ಬಜ್ಜಿ, ಆಮೇಲೆ ರೈತ ಗೀತ ಎಲ್ಲ ಇಟ್ಟಿರ್ತಾರೆ, ಎಲ್ಲ ಇರುತ್ತೆ ಸುಮಾರು.
ಉಪ್ಪಿನಕಾಯಿ ರೀ, ಮಾವಿನಕಾಯಿ ಎಲ್ಲ ಇಟ್ಟಿವಿ ನೋಡಿ ಸರ್ ಐಟಮ್. ಆಲೂಗಡ್ಡ, ಹಾಂ, ಎಲ್ಲ ಸರ್.
ಆಮೇಲೆ ಉಳ್ಳಾಗಡ್ಡಿ ಇರ್ತದೆ, ಕೆಂಪು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇರ್ತದೆ.
ಸೌತೆಕಾಯಿ ಇರ್ತದೆ.
ಅನ್ಲಿಮಿಟೆಡ್ ಆಗಿ ಅವರು ಕೊಡ್ತಾರೆ, ಸರಬರಾಜು ಮಾಡ್ತಾರೆ.
ಓಕೆ.
ಚೆನ್ನಾಗಿ ಊಟ ಮಾಡಿ, ಜಮ್ ಕೆ ಖಾओ ಕುಚ್ ಬನ್ ಕೆ ದಿಖಾओ.
ಹಾಂ, ಓಕೆ, ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.